ಸುಬ್ಬ ಸುಬ್ಬಿ ದೂರ ದೂರ ಹೊಸ ಹೆಜ್ಜೆ ಇಟ್ಟ ಗೌಡ್ತಿ. ವಿಜಯ ಅಷ್ಟ ದಿಗ್ಬಂಧನದಲ್ಲಿ ದಾಸ ಪವಿತ್ರ ಕಥೆಯೇನು? ಇನ್ಸ್ಟಾದಲ್ಲಿ ಪವಿ ಪೋಸ್ಟ್, ಧರ್ಮ ಅಧರ್ಮ ಯಾವುದು? ದರ್ಶನ್ಗಾಗಿ ಪವಿತ್ರ ಶಾಪಿಂಗ್ ಫೆಬ್ರವರಿ ಹದಿನಾಲ್ಕಕ್ಕೆ ಫಿಕ್ಸ್. ದರ್ಶನ್ ಹಾಗೂ ಪತ್ನಿ Vijayalakshmi ಯಾರ ಸಹವಾಸವೂ ಬೇಡವೇ ಬೇಡ ಅಂತ ಮೈಸೂರಿನ ತಮ್ಮ ಫಾರ್ಮ್ ಹೌಸ್ನಲ್ಲಿ ಬೀಡು ಬಿಟ್ಟಿದ್ದಾರೆ. ಅಲ್ಲಿಯೇ ಸಂಕ್ರಾಂತಿ ಹಬ್ಬವನ್ನ ಸಂಭ್ರಮದಿಂದ ಇಡೀ ಕುಟುಂಬ ಆಚರಿಸಿದೆ. ಅಷ್ಟೇ ಅಲ್ಲದೆ ತುಂಬಾ ವರ್ಷಗಳ ನಂತರ ಪತ್ನಿ Vijayalakshmi ಯ ಹುಟ್ಟುಹಬ್ಬವನ್ನ ಅತ್ಯಂತ ಖುಷಿ ಖುಷಿಯಿಂದ ಆಚರಣೆ ಮಾಡಿದ್ದಾರೆ. ಇದು ದರ್ಶನ್ ಕುಟುಂಬಕ್ಕೆ ಸಂತಸ ಮೂಡಿಸಿದೆ. ಜೈಲಿನಿಂದ ಆಚೆ ಬಂದ ಮೇಲೆ ದರ್ಶನ್ ತಮ್ಮ ಕುಟುಂಬದೊಂದಿಗೆ ಸಂತೋಷವಾಗಿದ್ದಾರೆ. ಟೆಂಪಲ್ ರನ್, ಫ್ಯಾಮಿಲಿ ಜೊತೆಗೆ ಟೈಮ್ ಸ್ಪೆಂಡ್ ಮಾಡಿಕೊಂಡು ಅಮ್ಮನೊಂದಿಗೆ ಆರಾಮಾಗಿ ದಾಸ ಇದ್ದಾರೆ. ಬಟ್ ಸುಬ್ಬಿ ಕೂಡ ಟೆಂಪಲ್ ರನ್ ನಲ್ಲಿ ಬ್ಯುಸಿಯಾಗಿದ್ರೆ ವಿಜಯ್ ಯಾವೆಲ್ಲ ಟೆಂಪಲ್ಗೆ ಹೋಗಿದ್ರು ಪವಿತ್ರ ಕೂಡ ಆ ಟೆಂಪಲ್ಗಳಿಗೆ ಹೋಗ್ತಾ ಇದ್ದಾರೆ ಎನ್ನಲಾಗ್ತಾ ಇದೆ. ಅಷ್ಟೇ ಅಲ್ಲದೆ ಮಹಾಕುಂಭ ಮೇಳಕ್ಕೂ ಸಹ ಹೋಗಿದ್ದಾರೆ. ಜೈಲಿನಿಂದ ಆಚೆ ಬಂದ ನಂತರ PavithraGowda ಇನ್ಸ್ಟಾದಲ್ಲಿ ಮೊದಲ ಬಾರಿಗೆ ಒಂದು ಪೋಸ್ಟ್ ಹಾಕಿದ್ರು. ಅದೇನಪ್ಪಾ ಅಂದ್ರೆ, ಕಾಣದ ಕೈಗಳಿಂದ ಸಾವಿರಾರು ಕುತಂತ್ರಗಳು ನಡೆದರೇನಂತೆ, ಮೇಲೊಬ್ಬ ಎಲ್ಲವನ್ನ ನೋಡ್ತಾ ಇರ್ತಾನೆ, ನಿಮ್ಮ ಕಣ್ಣೀರಿನ ಎಲ್ಲಾ ಹನಿಗಳಿಗೂ ನ್ಯಾಯ ನೀಡುವನು ಎಂದು ಬರೆದುಕೊಂಡಿದ್ರು. ಇದು ನೇರವಾಗಿ ವಿಜಯ್ ಅವರಿಗೆ ಬರೆದಿದ್ದಾರೆ ಅಂತ ಎಲ್ಲರೂ ಮಾತನಾಡ್ಕೊಳ್ತಿದ್ದಾರೆ. ಅಷ್ಟೇ ಅಲ್ಲದೆ ಮಾಡಿದ ಪಾಪಕರ್ಮಗಳನ್ನ ತೊಳೆದುಕೊಳ್ಳಲು ಗೌಡ್ತಿ ಪವಿತ್ರ ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ನಡೆಯುವ ಮಹಾಕುಂಭ ಮೇಳಕ್ಕೆ ಹೋಗಿ ಪಾಪಾದಿ ಕರ್ಮಗಳನ್ನ ತೊಳೆದು ಬಂದಿದ್ರು. ಆದ್ರೆ ಪವಿತ್ರಾಗೆ ಕಮೆಂಟ್ ಬಂದಿರೋದು ಒಂದೇ ಒಂದು, ಮಾಡೋದೆಲ್ಲ ಅನಾಚಾರ, ಮನೆ ಮುಂದೆ ಬೃಂದಾವನನ, ಭೂತದ ಬಾಯಲ್ಲಿ ಭಗವದ್ಗೀತೆ, ಒಂದು ಮನೆ ಹಾಳ್ ಮಾಡಿ ಕರ್ಮ ಎಲ್ಲ ಹೋಗ್ಲಿ ಅಂತ ಕುಂಭಮೇಳಕ್ಕೆ ಹೋಗಿದ್ದೀಯಾ ಸುಬ್ಬಿ ಅಂತೆಲ್ಲ ಕೇಳಿದ್ರೆ, ಇತ್ತ ಪವಿತ್ರ ಅವರಿಗೆ ನನ್ನ ಕಷ್ಟದ ಪರಿಸ್ಥಿತಿಯಲ್ಲಿಯೂ ಈ ರೀತಿಯಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ, ನನಗೆ ಈ ಪದಗಳಿಂದ ಇನ್ನೂ ಕರೇಜ್ ಮಾಡ್ತಾ ಇದ್ದೀರಾ, ಇದರಿಂದ ಬಹಳ ಶಕ್ತಿ ಸಿಗಲಿದೆ, ಕಷ್ಟದ ಸಂದರ್ಭದಲ್ಲಿ ನನಗೆ ಧೈರ್ಯ ತುಂಬಿದ್ದಕ್ಕೆ ಧನ್ಯವಾದಗಳು ಎಂದಿದ್ದಾರೆ. ಇನ್ನು ದರ್ಶನ್ ಪತ್ನಿ ಬರ್ತ್ಡೇ ದಿನ ವಿಜಿ ಹೃದಯದ ರೀತಿಯ ಬಲೂನ್ ಹಿಡಿದು ಫೋಟೋವನ್ನ ಹಂಚಿಕೊಂಡಿದ್ರು. ಅದಕ್ಕೆ ಕ್ಯಾಪ್ಷನ್ ಕೂಡ ಕೊಟ್ಟಿದ್ರು. ಅದೇನಪ್ಪಾ ಅಂದ್ರೆ, ಸ್ವಲ್ಪ ಲೇಟ್ ಆಗಿದೆ ಆದರೆ ಪ್ರೀತಿ ತುಂಬಿದೆ ಅಂತ. ಅದಾದ ನಂತರ ಗೌಡ್ತಿ ಇನ್ನೊಂದು ಪೋಸ್ಟ್ ಮಾಡ್ತಾರೆ. ಅದೇನಪ್ಪಾ ಅಂದ್ರೆ, ಧರ್ಮ ಮತ್ತು ಅಧರ್ಮಗಳ ಸಂಘರ್ಷದಲ್ಲಿ ಮೊದಮೊದಲು ಅಧರ್ಮಕ್ಕೆ ಜಯವಾಯಿತು, ಆದರೆ ಕೊನೆಗೆ ಗೆಲುವಾಗಿರುವುದು ಧರ್ಮಕ್ಕೆ. ಎಲ್ಲ ಗೌರವಾನ್ವಿತ ಸುದ್ದಿವಾಹಿನಿಗಳಿಗೂ ಹಾಗೂ ಸೋಷಿಯಲ್ ಮೀಡಿಯಾಗೂ ನನ್ನ ವಂದನೆಗಳು. ಕೇವಲ ಕೆಲವು ಮಾಧ್ಯಮದವರ ಅಮಾನವೀಯ ಮಾತುಗಳು ಹಾಗೂ ಕೆಲವು ವಿಕೃತ ಮನಸ್ಕರ ಕಮೆಂಟ್ ಬೇಸರ ತಂದಿದೆ. ಕಾಲಾಯ ತಸ್ಮೈ ನಮಃ ಎಂದು ಬರೆದುಕೊಂಡು ಫೋಟೋ ಹಾಕಿದ್ರು. Vijayalakshmi ದರ್ಶನ್ ಜೊತೆ ಚೆನ್ನಾಗಿರುವುದನ್ನ ಇವರು ಸಹಿಸ್ಕೊಳ್ತಿಲ್ಲ, ಅತ್ಗೆ ನೀವು ಹುಷಾರು ಅಂತ ದಚ್ಚು ಅಭಿಮಾನಿಗಳು ಕಮೆಂಟ್ ಮಾಡ್ತಿದ್ದಾರೆ.
ಒಟ್ನಲ್ಲಿ ಈಗ ಬಂದಿರೋ ಬಿಸಿ ಬಿಸಿ ಸುದ್ದಿ ಏನಪ್ಪಾ ಅಂದ್ರೆ, ರೆಡ್ ಕಾರ್ಪೆಟ್ ಮತ್ತೆ ಪ್ರಾರಂಭ ಮಾಡೋಕೆ PavithraGowda ಭರ್ಜರಿ ಶಾಪಿಂಗ್ ಮಾಡ್ತಿದ್ದಾರೆ. ಅಲ್ಲದೆ ಶಾಪಿಂಗ್ ನಲ್ಲಿ ದಾಸನಿಗೂ ಕೂಡ ಏನೋ ಗಿಫ್ಟ್ ಕೊಡಲಿದ್ದಾರೆ ಅನ್ನೋ ಊಹಾಪೂಹ ಓಡಾಡ್ತಾ ಇದೆ. ಫೆಬ್ರವರಿ ಹದಿನಾಲ್ಕರಂದು ರೆಡ್ ಕಾರ್ಪೆಟ್ ರೀಓಪನ್ ಆಗಲಿದೆ ಎನ್ನಲಾಗ್ತಾ ಇದೆ. Entertainment bureau, EesanjeNews.